ಫೌಂಡೇಶನ್ ಟ್ರಸ್ಟ್ ಮತ್ತು ಪರಿಸರಕ್ಕಾಗಿ ನಾವು ವತಿಯಿಂದ ನಾವು ಹುಬ್ಬಳ್ಳಿ ಧಾರವಾಡದಲ್ಲಿ ಸಹೋದರ ಸಹೋದರಿಯರಿಂದ ಪ್ಲಾಸ್ಟಿಕ್ಕು ಮತ್ತು ಪೇಪರು ಈ ವೇಸ್ಟು ಸುಡಲಾರ್ದೆ ಚೆಲ್ಲಾರ್ದೆ ಪರಿಸರ ಮಾಲಿನ್ಯ ಅಂತ್ಯಗೊಳಿಸಲು ತೆಗೆದುಕೊಂಡಿದ್ವಿ. ಅದನ್ನು ಕೆಲವೊಂದನ್ನು ನಾವು ಡೊನೇಷನ್ ಆಗಿ ಕೊಟ್ಟು ನೀಡಿ ಪೀಪಲ್ಗೆ, ಉಳಿದ ಮಿಕ್ಕದ್ದನ್ನು ನಾವು ಅದನ್ನು ಮಾರಿ ಅದು ಬಂದ ದುಡ್ಡಲ್ಲಿ ನಾವು ಇವತ್ತು ನಮ್ಮ ಸೈನಿಕರು ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿ ನಡೆಸಿದ್ದಾರೆ. ಎರಡನೇದು, ಅವರು ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟು ನಮ್ಮನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಅವರಿಗೆ ಒಂದು ಗೌರವಾರ್ಥವಾಗಿ ನಾವು ಭಾರತಿ ರಕ್ಷಣಾ ನಿಧಿಗೆ 10,000 ಕೊಡ್ತಾ ಇದ್ದೀವಿ. ಮತ್ತು ಈಗೆಲ್ಲ ಮಳೆ ಸಂತ್ರಸ್ತರು ಆಗಿದ್ದಾರೆ, ಮಳೆ ಬಂದುಬಿಟ್ಟಿದೆ, ಒಂದು ತಿಂಗಳಾಯಿತು. ಅದಕ್ಕೋಸ್ಕರ ಮಳೆ ಸಂತ್ರಸ್ತರಿಗೆ ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡಿಗೆ 2,500 ಕೊಡೋದ್ರ ಮೂಲಕ ನಾವು ಇವತ್ತು ಒಂದು ಗೌರವಾರ್ಥ ಸಲ್ಲಿಸಿದ್ದೀವಿ. ಇದು ಕಾರಣ ಏನಪ್ಪ ಅಂದರೆ, ನಮ್ದು ಹೇಳೋದೇನೆಂದರೆ, ಮೊನ್ನೆ ನಾವು ವಿಶ್ವ ಪರಿಸರ ದಿನಾಚರಣೆ ಮಾಡಿದ್ವಿ. ವಿಶ್ವ ಪರಿಸರ ದಿನಾಚರಣೆ ಅಂದರೆ ಏನಪ್ಪ ಅಂದರೆ, ಪ್ಲಾಸ್ಟಿಕ್ ಮಾಲಿನ್ಯ ಅಂತ್ಯಗೊಳಿಸ್ಬೇಕು. ಅಂದರೆ ನಾವೀಗೇನು ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಕಳಿಸ್ಬೇಕಂತಿದೆ, ಬಟ್ ಇವರು ಸಿಮೆಂಟ್ ಫ್ಯಾಕ್ಟ್ರಿ ಕಳಿಸ್ತಾ ಇಲ್ಲ, ಬದಲಾಗಿ ಅದನ್ನು ಸುಡುವುದನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಪ್ಲಾಸ್ಟಿಕ್ಕನ್ನು ರೋಡ್ಗೆ ಕನ್ಸ್ಟ್ರಕ್ಷನ್ ಮಾಡಬೇಕಂತಿದೆ. ಏನೋ ಮೊನ್ನೆ ಒಂದು ಹುಬ್ಳಿ ಧಾರವಾಡದಲ್ಲಿ ಒಂದು ಕಡೆ ಮಾಡಿದ್ದಾರೆ, ಇನ್ನು ಮುಂದೆ ಅದನ್ನು ಮುಂದುವರಿಸಬೇಕು ಮತ್ತು ಕರ್ನಾಟಕ ದೇಶದಲ್ಲೇ ಮುಂದುವರಿಸಬೇಕು. ಆಮೇಲೆ ಇನ್ನೊಂದು ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಆಗಿದೆ, ಬಟ್ ಇನ್ನೂ ಆವಿತವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ನೋಡ್ತಾ ಇದ್ದೀವಿ. ಅದನ್ನೆಲ್ಲ ಸಂಪೂರ್ಣವಾಗಿ ನಿಷೇಧ ಮಾಡಿದರೆ ಮಾತ್ರ ನಮ್ಮ ಹುಬ್ಬಳ್ಳಿ ಧಾರವಾಡ ಆಯಿತು, ನಮ್ಮ ಕರ್ನಾಟಕ ಆಯಿತು, ನಾವು ಪ್ಲಾಸ್ಟಿಕ್ ಮಾಲಿನ್ಯ ಅಂತ್ಯಗೊಳಿಸ್ಬೋದು. ಮತ್ತು ಇನ್ನೊಂದು ನಾವು ಮನವಿ ಏನು ಕೊಟ್ಟಿವಪ್ಪ ಅಂದರೆ ಶೌಚಾಲಯ. ಈಗ ನೀವೆಲ್ಲ ಗೊತ್ತಿದೆ, ಶೌಚಾಲಯ ತೊಂದರೆ ಭಾಳ ಅನುಭವಿಸ್ತಾ ಇದ್ದೀವಿ ಹುಬ್ಬಳ್ಳಿ ಧಾರವಾಡದಲ್ಲಿ, ವಿಶೇಷವಾಗಿ ಮಹಿಳೆಯರು. ಈಗ ಮಹಿಳೆಯರಿಗೆ ಏನಾಗ್ತಾ ಇದೆ, ಎಲ್ಲಾರು ಹೋದರೆ ಅವ್ರಿಗೆ 5 ರೂಪಾಯಿ, ಯಾವುದಕ್ಕೆ ಹೋದರೂ ಶೌಚಾಲಯ ಹೋದರೆ 5 ರೂಪಾಯಿ ಮಿನಿಮಮ್ ತೊಗೊಂಡ್ಬಿಡ್ತಾ ಇದ್ದಾರೆ. ಪುರುಷರಿಗೆ ಫ್ರೀ ಇರ್ತದೆ. ಕಾರಣ ಯಾಕಪ್ಪ, ಅವರಿಗೆ ಗೌರವ ಮತ್ತು ಅವ್ರಿಗೊಂದು ರೆಸ್ಪೆಕ್ಟ್ ಕೊಡಬೇಕು. ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ, ಆದರೆ ಇನ್ನೂ ಮಹಿಳೆಯರಿಗೆ ಘನತೆ ಮತ್ತು ಗೌರವ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಕೂಡಲೇ ಅವ್ರಿಗೆ ಉಚಿತವಾಗಿ ಶೌಚಾಲಯ ಕೊಡ್ರಿ ಮತ್ತು ಕಟ್ಟಿಸ್ರಿ ಸಪ್ರೇಟಾಗಿ. ಮತ್ತು ಇನ್ನೊಂದು, as per the public requirement ಶೌಚಾಲಯನೇ ಇಲ್ಲ. ಆಮೇಲೆ HDBRTS bus stop ಏನಂತೀವಿ, ಅಲ್ಲಿ ಎಲ್ಲೋ ಒಂದು ಬಸ್ ಸ್ಟಾಪಲ್ಲಿ ಬಸ್ ಸ್ಟಾಪ್ ಶೌಚಾಲಯ ಇಲ್ಲ. ನಾವು ಶೌಚಾಲಯ ಇಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು? ಅದು ಜನ್ಮಸಿದ್ಧ ಅಧಿಕಾರ. ಅದಕ್ಕೋಸ್ಕರ 108 ರೋಗಗಳು ಬರ್ತಾ ಇದ್ದಾವೆ ಇವತ್ತು. ನಾವು ಇವತ್ತು ಕರೋನಾ ಅಂತ ಮಾರಕ ರೋಗಗಳು ಸಹ ಶೌಚಾಲಯ ಕೊರತೆಯಿಂದನೇ ಬರ್ತಾ ಇದೆ. ಕೂಡಲೇ ಶೌಚಾಲಯ ಕಟ್ಟಿಸ್ರಿ. ಇವತ್ತು ನೀವು ಇದು ನೀವು ಚೆನ್ನಮ್ಮ ಸರ್ಕಲ್ ಹುಬ್ಳಿ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. Because ಅಲ್ಲಿ ಶೌಚಾಲಯ ಇಲ್ಲ. ಪಾಪ ಪಬ್ಲಿಕ್ ಎಲ್ಲಿ ಹೋಗ್ಬೇಕು? ಅದು ಇಟ್ಕೊಂಡು ಬರುವಂಥದ್ದಿಲ್ಲ. ಇಲ್ಲಾಂದ್ರೆ ಅದಕ್ಕೆ ಶೌಚಾಲಯ ಸಂಬಂಧಪಟ್ಟ ರೋಗಗಳು ಬರ್ತಾ ಇದ್ದಾವೆ. ಕೂಡಲೇ ಅನುಷ್ಠಾನ ಮಾಡ್ರಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಈಗ ಮಹಿಳೆಯರ ಶೌಚಾಲಯ ಬಗ್ಗೆ ನೀವು ಒಂದೆರಡು ಮಾತು ಹೇಳ್ರಿ ಮೇಡಮ್. ನಾವು ವೀರಪ್ಪ ಅರಕೇರಿ ಅಧ್ಯಕ್ಷರು, ಅಕ್ಕ ಫೌಂಡೇಶನ್ ಟ್ರಸ್ಟ್. ಇವರು ಪರಿಸರಕ್ಕಾಗಿ ನಾವು ಸದಸ್ಯರು.
ಹೇಳ್ರಿ.
ನಾವು ಪರಿಸರಕ್ಕಾಗಿ ಒಂದು ಯೋಧೆಯರ ಥರ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಅದು ಒಂದು ಸಂಘಟನೆಯ ಮುಖಾಂತರ ನಾವು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ನೀವೇ ಮಾಡಿದಿರ
ಈಗ ಈ ಪರಿಸರದಲ್ಲಿ ಘನ ತ್ಯಾಜ್ಯಗಳು, ಹಸಿ ಕಸ, ಒಣ ಕಸ, ಇದು ಬಹಳ.
ಅಲ್ಲ, ನೀವು ಮಾತಾಡ್ತೀರಿ.